Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಧನ್ಯವಾದಗಳು ಸರ್.
ಜನರಲ್ ಬರ್ತಿತ್ತು, ಏನಾಗ್ತಿತ್ತು ಗೊತ್ತಿಲ್ಲ. ಹಂಗೆ ಜನರಲ್ ಆಗ್ತಿತ್ತು ಅನ್ನೋ ಸಂಭವ ಆಲ್ರೆಡಿ ಚಾಲ್ತಿಯಲ್ಲಿದೆ. ಈಗ ಮೂರು ವರ್ಷ ನನ್ನ ಕಾಲಾವಕಾಶ ಐತಿ. ಆ ಮೂರು ವರ್ಷದೊಳಗ ಎಲ್ಲಿ ಕೂಡ ಒಂದು ರೋಡ್ ಕೂಡ ಉಳಿದೈತೆ ಅಂತ ನಾನು ತೋರ್ಸಲ್ಲ. ಮುಂದೆ ಬಂದವರು ಆರಾಮಾಗಿ ಅಡ್ಡಾಡ್ಬೇಕು ಅವ್ರು. ಇಂಥದ್ದು ಅಭಿವೃದ್ಧಿ ಕೆಲಸ ನಿಂತಿತ್ತಂತ ಕೂಡ ನಾನು ಹೇಳ್ತಲ್ಲ. ಈ ಮೂರು ವರ್ಷದಲ್ಲಿ Kurugodu ಹೆಂಗಿತ್ತು, ಹೆಂಗಾಯ್ತು ಅಂತ ತಾವೆಲ್ಲ ನೋಡ್ತಿದ್ರಿ. ಇನ್ನು ಅನೇಕ ಆಲೋಚನೆಗಳಿದಾವೆ, ಇನ್ನು ಬೈಪಾಸ್ ರಸ್ತೆಗಳಿದ್ದಾವೆ, ಅನೇಕ ಬದಲಾವಣೆಗಳಿದ್ದಾವೆ. ಯಾಕಂದ್ರೆ Kurugodu ಜನ, Kurugodu ಅದರ ಎಸ್ಪೆಷಲಿ ತಾಲೂಕು ಜನ ನನ್ನ ಸ್ವಂತ ಮಗ ತಮ್ಮ ಥರ ತಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಏನ್ ಮಾಡ್ತಿದ್ರಿ, ಆ ಋಣಕ್ಕೂ ನಾನು ನನ್ನ ಕುಟುಂಬ ಸಾಯೋವರೆಗೂ ಕೂಡ ತೀರ್ಸಕ್ಕಾಗಲ್ಲ. ಒಂದು ಮಾತು, ನಾನು ರಾಜಕೀಯದಲ್ಲಿ ಮುಂದೆ ಜನರಲ್ ಆಗಿ ಏನಾದ್ರು ಆಯ್ತಂದ್ರೂ ಕೂಡ Kurugodu ಬಿಟ್ಟಂತೂ ಹೋಗಲ್ಲ. ಮತ್ತೆ ಯಾರು ಟೆನ್ಷನ್ ತಗೋಬಾರ್ದು ಬೇಡ. ನನಗೆ ಅಧಿಕಾರ ಶಾಶ್ವತ ಇಲ್ಲ, ನನಗೆ ಅಧಿಕಾರ ಶಾಶ್ವತವಿಲ್ಲ. ನಾನೊಬ್ಬ ಸಾಮಾನ್ಯ ಜನ ಆಗಿದ್ರು ಕೂಡ Kurugodu ಭಾಗದ ಎಲ್ಲ ರೈತರು ಜನಗಳ ಕಷ್ಟ ಸುಖಕ್ಕೆ ನನಗೆ ಅಧಿಕಾರ ಇಲ್ಲದ್ರು ಕೂಡ ನಿಮ್ ಜೊತೆಗಿರ್ತೀನಿ. ಕೊನೆಯ ಉಸಿರಿನವರೆಗೆ ನಿಮ್ ಜೊತೆಗಿರ್ತೀನಿ. ಕಂಪ್ಲೀಟ್ Kurugodu ಜನಗಳು ನಾನು ಎಮ್ ಎಲ್ ಎ ಆಗೋದ್ ಬೇಕಾಗಿಲ್ಲ, ನಿಮ್ ಸೇವೆ ಮಾಡ್ತಂತಂದೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ದೊಡ್ಡಬಸವೇಶ್ವರ ಸ್ವಾಮಿ ದೇವಸ್ಥಾನದ ಸದಸ್ಯರಾಗಿ ಸದಸ್ಯ ಸಮಿತಿಯ ಅಧ್ಯಕ್ಷರಾಗಿ ಸದಸ್ಯರಾಗಿ ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿ ಅಭಿವೃದ್ಧಿಗಾಗಿ ತನು ಮನ ನಿಷ್ಠೆ ಪಕ್ಷಪಾತವಿಲ್ಲರಾಗಿ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುತ್ತೇವೆ ಎಂದು ಶ್ರೀ ದೊಡ್ಡಬಸವೇಶ್ವರ ಸ್ವಾಮಿಯ ಮೇಲೆ ಪ್ರಮಾಣ ಮಾಡುತ್ತಾ ಪದಗ್ರಹಣ ಮಾಡುತ್ತೇವೆ. ದೇವಸ್ಥಾನ ಅಧ್ಯಕ್ಷರಾಗಿ ಮಾಡಿದ ನನ್ನ ಶಾಸಕರಿಗೆ, ಸಚಿವರಿಗೆ ಹಾಗೂ ಸಮಿತಿ ಸದಸ್ಯರಿಗೆ ಧನ್ಯವಾದಗಳು. ನಮ್ಮ ಶಾಸಕರು ಮತ್ತು ಸಮಿತಿಯ ಸದಸ್ಯರು, ಮುಜರಾಯಿ ಇಲಾಖೆಯ ನಿರೀಕ್ಷಕರು ನಿರೀಕ್ಷೆಯಲ್ಲಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇವೆ ಎಂದು ಕೋರುತ್ತೇವೆ. ನಿಮ್ಮೆಲ್ಲರ ಸಹಕಾರ ಇರಬೇಕು. ಊರಿನ ಪ್ರಜೆಗಳ ಅತಿ ಮುಖ್ಯವಾದ ಸಹಕಾರ ಅಂದರೆ ಊರಿನ ಪ್ರಜೆಗಳ ಮುಖ್ಯ ಸಹಕಾರ ನಮಗೆ. ನಾವು ಏನು ಮಾಡ್ತೀವಿ ಏನು ಮಾಡ್ತೀವಿ ಅಂದ್ರೆ ಏನಿಲ್ಲ, ಊರಿನ ಪ್ರಜೆಗಳ ಸಹಕಾರ ಅಂದರೆ ಬಹಳ ಮುಖ್ಯ ನಮಗೆ. ಯಾವುದೋ ಒಂದು ಹೇಳಿದ್ರೆ ಮಾಡ್ತೀವಿ ಅನ್ನೋದು ಅವ್ರಿಗೆ ಅನುಕೂಲವಾಗಿ ಮಾಡಿಕೊಡ್ತಕ್ಕಂಥ ಕರ್ತವ್ಯ ನಮ್ಮದು. ನಿಮ್ಮೆಲ್ಲರ ಸಹಕಾರ ಇದ್ರೇ ನಾವೆಲ್ಲವೂ ಮಾಡೋಕ್ಕಾಗೋದು. ನಿಮ್ಮೆಲ್ಲರ ಸಹಕಾರ ಇರ್ಬೇಕಂತ ಹೇಳಿ ಕೇಳ್ಕೊಳ್ಳಿ. ನಿಮ್ಮೆಲ್ಲರಿಗೆ ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.